ಆಸ್ತಿಗಳ ಸಂರಕ್ಷಣೆಯಲ್ಲಿ ಸರ್ಕಾರದ ಪಾತ್ರವೇ ಬಹಳ ಮುಖ್ಯ, ಸಾರ್ವಜನಿಕರು ಅವಶ್ಯಕತೆ ಇಲ್ಲ, ಸರ್ಕಾರವೇ ಮುಖ್ಯ ಅನ್ನುವಂಥ ವಿಚಾರವನ್ನ ಆ, ರಾಷ್ಟ್ರಕೂಟದ ತಂಡದ ಪ್ರತಿನಿಧಿಯಾಗಿ ಆ, ಸ್ಫೂರ್ತಿ ನಂದಿಕೋಲ್ ಈ ವಿದ್ಯಾರ್ಥಿನಿ ಮಂಡಿಸ್ತಾ ಇದ್ದಾಳೆ. ಜೋರ.
ಜಯಂತಿಯ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಸ್ಫೂರ್ತಿ ನಂದಿಕೋಲ್. ನಾನು ಏಳ್ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂಡ ರಾಷ್ಟ್ರಕೂಟ. ನನ್ನ ತಂಡಕ್ಕೆ ಬಂದಿರೋ ವಿಷಯವೇನೆಂದರೆ, ಸಾರ್ವಜನಿಕ ಆಸ್ತಿಗಳ ಸಂರಕ್ಷಣೆಯಲ್ಲಿ ಸರ್ಕಾರನ ಬಹಳ ಜಾಸ್ತಿ ಪಾತ್ರ ವಹಿಸ್ತತಿ ಅಂತ ಹೇಳ್ತೀನಿ. ಈಗ ಇವತ್ತು ನಮ್ಮ ಸ್ಕೂಲಿಗೆ ಬಂದ್ರಿ ನೀವೆಲ್ಲ, ಬಸ್ನ್ಯಾಗ ಬಂದ್ರಿ, ಎದ್ರ ಮ್ಯಾಗ ಹಾದ್ ಬಂದ್ರಿ? ರೋಡ್ ಮ್ಯಾಗ ಹಾದ್ ಬಂದ್ರಿ. ರೋಡ ಸರ್ಕಾರನ ನಿರ್ಮಿಸೈತಿ. ಅದನ್ನ ನಿರ್ಮಿಸೈತಿ ಅಂದ್ರೆ ಅದನ್ನ ಸಂರಕ್ಷಣೆ ಮಾಡ್ಬೇಕಾಗಿದ್ದ ಕರ್ತವ್ಯನೂ ಸರ್ಕಾರದ ಐತಿ, ಅದನ್ನ ಮಾಡುತ್ತೈತಿ ಕೂಡ ಸರ್ಕಾರ. ನಿಮ್ಗೆಲ್ಲ ಅನಿಸ್ಬೋದು ನಮ್ದ ಪಾತ್ರ ಭಾಳ ಮುಖ್ಯ ಐತಿ ಸಾರ್ವಜನಿಕರದ ಅಂತ ಹೇಳಿ. ಈಗ ಒಂದ್ ಸರ್ಕಾರನ ನಮಗೆಲ್ಲ ನಿಯಮಗಳನ್ನ ಹೊರಡಿಸೈತಿ, ನಾವು ಸಂರಕ್ಷಣೆ ಮಾಡ್ಬೇಕಂತ ಹೇಳಿ. ನಿಯಮ ಹೊರಡಿಸೋದು ಯಾವ್ದು? ಮೊದಲ ಸರ್ಕಾರನ ನಿಯಮ ಹೊರಡಿಸ್ತೈತಿ. ನಿಯಮ ಅದು ಹೊರಡಿಸಿದ ಏನಾತು, ನಾವು ಮಾಡೋರ ನಾವಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಅದು ನಿಯಮನ ಹೊರಡಿಸ್ಲಿಕ್ಕಂದ್ರ ನೀವು ಸಂರಕ್ಷಣೆ ಹೆಂಗ್ ಮಾಡ್ತೀರಿ? ಅದ ನಿಯಮ ನೀವು ನೀವು ಮತ್ತೆ ಇನ್ನೊಂದು ಕ್ವಶನ್ ಕೇಳ್ತೀರಿ, ನಿಯಮ ಹೊರಡಿಸಿದೆ ಅಂತಂದ್ರ ಅದ ಬಂದ್ ಮಾಡ್ಲಿ ಬಿಡ್ಲ ಅಂತ ಎಲ್ಲರಿಗೂ ಸಹಜವಾಗಿ ಅನಸ್ತತಿ. ಮತ್ ಇದಕ್ಕೆ ಇನ್ನೊಂದ್ ಇದಕ್ಕ ಸರಿ ಸವಾಗೋ ಒಂದು ಉದಾಹರಣೆ ಹೇಳ್ತಾನ. ಟೀಚರ್ಸ ನಮಗ ವಿಷಯ ವಿಷಯನ ಹೇಳಾರ್ದ ಎಕ್ಸಾಮ್ ಹೋಗಿ ಯಾರ ಬರಿತೀರಿ, ಕ್ವಶನ್ ಮಾಡ್ತೀರಿ ಹೋಗಿ, ಸರಿ ಇದನ್ನ ಹೇಳೇ ಇಲ್ರಿ ನೀವು ರೀ, ಎಕ್ಸಾಮ್ದಾಗ ಬಿದ್ದೈತಿ, ಗ್ರೇಸ್ ಮಾರ್ಕ್ಸ್ ಕೊಡ್ರಿ ಅಂತೇಳಿ. ಹಂಗ ಅವ್ರು ಅವ್ರ ರೂಲ್ಸ ಹಾಕ್ಲಿಕ್ಕಂದ್ರ ಸರ್ಕಾರದವರು ನೀವು ಹೋಗಿ ಏನ್ ಸಂರಕ್ಷಣೆ ಮಾಡ್ತೀರಿ? ನೀವು ಮತ್ತೆ ಇನ್ನೊಂದು ಕ್ವಶನ್ ಕೇಳ್ಬೋದು, ನಮ್ಮಿಂದನ ಟ್ಯಾಕ್ಸ್ ತಗೊಂಡ ಅವ್ರು ಅದನ್ನೆಲ್ಲ ಮಾಡ್ತಾರಂತ ಹೇಳಿ. ಮತ್ ಟ್ಯಾಕ್ಸ್ ನೀವ ಹೇಳ್ತಿರ್ಲ, ಸರ್ಕಾರ ಸರ್ಕಾರ ಅಂದ್ರನ ನಾವ, ನಾವಂದ್ರನ ಸರ್ಕಾರ, ಸರ್ಕಾರ ನಮಗೋಸ್ಕರನ ಐತಿ ಅಂತ ಹೇಳಿ ಅದನ್ನ ಒಪ್ಕೋತನ. ನಮ್ದು ಪ್ರಜಾಪ್ರಭುತ್ವ ದೇಶ ಐತಿ. ಮತ್ತ ಅದನ್ನ ಸರ್ಕಾರ ಟ್ಯಾಕ್ಸ್ ನಿಮ್ದು ತಗೊಂಡ ಅದನ್ನ ಹೋಗಿ ಬೇರೆ ಎಲ್ಲಾರ ಹೋಗಿರ್ತತಿನ ಸರ್ಕಾರ ಹೊಳ್ಳಿ ಮತ್ತೆ ನಿಮ್ಗ ಮಾಡ್ತೈತಿಲ್ಲ ಸರ್ಕಾರ. ಅದನ್ನ ಟ್ಯಾಕ್ಸ್ ತಗೊಂಡಿದ್ದು ಹೊಳ್ಳಿ ನಿಮ್ಗ ಮಾಡ್ತೈತಿ. ಆಮೇಲೆ ಮತ್ತ ಇನ್ನೊಂದು ವಿಷಯ ಹೇಳ್ಬೇಕು ನಾ. ಈಗ ಐತಿಹಾಸಿಕ ಸ್ಮಾರಕಗಳೆಲ್ಲ ಈಗ ಸರ್ಕಾರದ ಅಧೀನದಾಗ ಅದಾವ. ಅದು ಸರ್ಕಾರದ ಅಧೀನೊಳಗೆ ಇರ್ಲಾರ್ದಾಗೆಲ್ಲ ಅಲ್ಲಿ ಏನೇನಿತ್ತು ಪರಿಸ್ಥಿತಿ ಅನ್ನೋದು ಹೇಳ್ತಾನ. ಗೋಲ್ ಗಂ ಗೋಲ್ ಗುಂಬಜ್ ವಿಜಾಪುರದ ಈಗ ಸರ್ಕಾರದ ಅಧೀನೊಳಗೈತಿ, ಎಲ್ಲಾ ಸಿಸ್ಟಮೆಟಿಕ್ ಐತಿ. ಅಲ್ಲಿ ಹಿಂದ ಹೆಂಗಿತ್ತಂದ್ರ ಹಂದಿಗಳು ವಾಕಿಂಗ್ ಮಾಡ್ತಿದ್ವು ಅಲ್ಲಿ. ಹಂದಿಗಳು ಹಂದಿಗಳು ವಾಕಿಂಗ್ ಮಾಡ್ತಿದ್ವು. ಈಗ ಅದ ಅಲ್ಲಿ ಗಾರ್ಡನ್ದಾಗ, ಈಗ ಅದ ಗಾರ್ಡನ್ದಾಗ ಹೋಗಿ ನಾವು ಪೋಸ್ ಕೊಟ್ಟು ಫೋಟೋ ತಕೊಂಡ್ ಬರ್ತೀವಿ. ಮತ್ತ ಇಂಥದೆಲ್ಲ ಪರಿಸ್ಥಿತಿ ಇತ್ತು. ಮತ್ತ ಅಲ್ಲಿ ಆ ಸ್ಮಾರಕ ಅದ ಒಂದ್, ಆ ಸ್ಮಾರಕದ ಮ್ಯಾಲ ಯಾರ್ಯಾರೋ ಹೋಗಿ ಏನೇನೋ ಬಂದಂಗ ತಮ್ಗಿಷ್ಟ ಬಂದಂಗ ಒಂದ್ ಬದಾಮ್ ಚಿಹ್ನೆ ಹಾಕೋದು, ಏನ್ ಬೇಕಾದ್ ಬರ್ಕೊಳ್ಳೋದು. ಇರ್ಲಿಕ್ಕಂದ್ರ ಆ ಸ್ಮಾರಕದ ಮೇಲೆ ಹೋಗಿ ತಮ್ಮ ಹೆಸರು ಬರ್ಕೊಂಬರುದು. ಇದೆಲ್ಲ ಮೊದಲ್ ನಡೀತಿತ್ತ. ಆದ್ರ ಸರ್ಕಾರದ ಅಧೀನಕ್ಕೆ ಅವೆಲ್ಲ ಸೇರಿದ್ಮ್ಯಾಲ ಏನು ನಡೆಯತ್ತಿಲ್ಲ. ಮತ್ತ ಸರ್ಕಾರನ ಇವತ್ತನ್ನೆಲ್ಲ ಸಂರಕ್ಷಣೆ ಏನು ಮಾಡತೈತಿ.
ಮತ್ತ ಈಗ ಸಾರ್ವಜನಿಕರ ಪಾತ್ರ ಮುಖ್ಯ ಅಂತ ಹೇಳಿ ನಾ ಮಾತ್ರ ಬಿಲ್ಕುಲ್ ಒಪ್ಪಂಗೇ ಇಲ್ಲ. ಸರ್ಕಾರನ ಅದನ್ನ ನಿಯಮ ಹೊರಡಿಸ್ತತಿ. ಮತ್ತು ಯಾರ ಸರ್ಕಾರ ಸಾರ್ವಜನಿಕ ಆಸ್ತಿಗಳಿಗೆ ಹಾನಿ ಉಂಟು ಮಾಡಿದ್ರಂದ್ರ ಅದನ್ನ ಸಂರಕ್ಷಣೆ ಮಾಡಕಂತ ಹೇಳಿ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ತೈತಿ. ಅವ್ರಿಗೆ ಕಠಿಣವಾದ ಶಿಕ್ಷೆ ವಿಧಿಸ್ತೈತಿ. ಇನ್ನೊಮ್ಮೆ ಅವರ ಮುಂದೆ ತಪ್ಪು ಮಾಡ್ಲಾರ್ದಂಗು ನೋಡ್ಕೋತೈತಿ ಸರ್ಕಾರನ. ನೆಕ್ಸ್ಟ್ ಇನ್ನೊಂದು ಹೇಳ್ಬೇಕಂದ್ರ ಈಗ ನದಿಗಳಲ್ಲೂ ನದಿಗಳದು ಸರ್ ಸಾರ್ವಜನಿಕ ಆಸ್ತಿಗಳನ್ನ, ಗಂಗಾ ನದಿ ಅದು ಶತಶತಮಾನಗಳಿಂದ ಇರೋ ನದಿ ಅದು. ಅಲ್ಲಿ ಮೊದಲು ಎಷ್ಟು ತ್ಯಾಜ್ಯ ಇತ್ತಂದ್ರ ನೋಡಾಕು ನಿಮಗ ಅಸಹ್ಯ ಆಕೈತಿ. ಈಗ ಸರ್ಕಾರ ಅದನ್ನೆಲ್ಲ ನೀಟ್ ಮಾಡ್ಬೇಕಂತ ಹೇಳಿ ತ್ಯಾಜ್ಯ ಸಂಸ್ಕರಣಾ ಘಟಕಗಳನ್ನದು ನಿರ್ಮಾಣ ಮಾಡತೈತಿ. ಮತ್ತ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೇಕಂದ್ರ ಈಗ ನ್ಯೂಸ್ ಒಳಗೈತಿ, ಒಂದ್ ಮೂರ್ನಾಲ್ಕು ದಿವ್ಸದಿಂತ್ರ ಮಂಗಳೂರಿನ ಕದ್ರಿ ಉದ್ಯಾನವನ, ಅಲ್ಲಿ ನಾಗರಿಕರು ಓಡಾಡೋ ರಸ್ತೆಯಲ್ಲಿ ರಸ್ತೆಯನ್ನ ಸುಸಜ್ಜಿತಗೊಳಿಸ್ಬೇಕು, ಅದನ್ನ ಚ ನೀಟಾಗಿ ಇಟ್ಕೋಬೇಕು, ನವೀಕರಣ ಮಾಡ್ಬೇಕಂತ ಹೇಳಿ ಸಾರ್ವಜನಿಕರಿಂದನ ಟೋಲ್ ಸಂಗ್ರಹಣೆ ಮಾಡ್ಕೊಂಡ ಅದನ್ನ ಮುಂದಿನ ಉತ್ತಮ ಕಾರ್ಯಕ್ರಮಗಳಿಗೆ ಬಳಸ್ಕೊಳತ್ತಾರ. ಅದ ಸಾರ್ವಜನಿಕರಿಂದನ ಸರ್ಕಾರ ಅಂದ್ರ ಮತ್ತದ ನಮ್ಮಿಂದನ ಟ್ಯಾಕ್ಸ್ ಕ ಕಲೆಕ್ಟ್ ಮಾಡ್ಬೇಕಲ್ಲ, ಅದಕ್ಕೆ ರೊಕ್ಕ ಎಲ್ಲಿ ಬರ್ತೈತಿ? ನಿಮ್ಮ ನೀವು ಕೇಳು, ಇದು ಒಂದ್ ವೇಳೆ ಕ್ವಶನ್ ಕೇಳಿರಂದ್ರು ನಮ್ಮಿಂದನ ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಟ್ ಮಾಡ್ಕೊಂಡು ನಮ್ಗೆ ಮಾಡ್ತಾ ಅಂತ ಹೇಳಿ. ಮತ್ತು ಅದು ಪಾಪ ಅದ ದುಡಿಬೇಕನ್ ಸರ್ಕಾರ ನಿಮ್ಮ ಮಾತಿನ ಪ್ರಕಾರ ಆದ್ರ ಅದ ದುಡಿದು ಮತ್ತೆ ಹೊಳ್ಳಿ ನಿಮ್ಗೆ ಮಾಡ್ಬೇಕು. ಅದಕ್ಕೆ ಹೇಳತನಿ, ಸರ್ಕಾರನ ಪಾತ್ರ ಭಾಳ ಮುಖ್ಯವಾಗಿ ವಹಿಸ್ತತಿ ಇದ್ರಾಗ. ನಿಮ್ಗ ಯಾವುದೇ ತೊಂದ್ರೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಅದ ಸಾರ್ವಜನಿಕ ಆಸ್ತಿಗಳೊಳಗೆ. ಮತ್ತೆ ಹೇಳ್ತೇನೆ, ಬಸ್ಗಳು, ಆಮೇಲೆ ಉದ್ಯಾನವನಗಳು, ಗ್ರಂಥಾಲಯಗಳು, ವಸ್ತು ಸಂಗ್ರಹಾಲಯಗಳು, ಸರ್ಕಾರದ ಕಟ್ಟಡಗಳು. ಮೊನ್ನೆ ನಾವು ಬಾಗಲಕೋಟೆಗೆ ಹೋಗಿದ್ದೀವಿ ಹೈಸ್ಕೂಲ್ದವರು, ನಿಮಗೆಲ್ಲ ನೆನಪಿರ್ಬೋದು. ಅಲ್ಲೇ ಒಂದು ಮ್ಯೂಸಿಯಂ ಕರ್ಕೊಂಡು ಹೋದ್ರು ನಮ್ಮ ಶಾಲೆನವ್ರು. ಅಲ್ಲೇ ಮ್ಯೂಸಿಯಂದಾಗ ಹೊರಗೆ ಹೋಗೋಕ್ಕಿಂತ ಎಂಟ್ರೆನ್ಸ್ ಒಳಗೆ ಬರ್ದಿದ್ರು ಬೋರ್ಡ್ ಬಾಜು, ನೀವೆಲ್ಲ ಅಬ್ಸರ್ವ್ ಮಾಡ್ಯಾರ ಇಲ್ಲೋ ಗೊತ್ತಿಲ್ಲ, ನಾ ಅಬ್ಸರ್ವ್ ಮಾಡಿದ್ನಿ. ಅಲ್ಲಿ ಅವ್ರು ಬರ್ದಿದ್ರು, ಯಾವುದೇ ವಸ್ತುಗಳನ್ನು ಮುಟ್ಟುವಂತಿಲ್ಲ ಮತ್ತು ಯಾವುದೇ ವಸ್ತುಗಳಿಗೆ ಹಾನಿಯಾಗಿದ್ದಲ್ಲಿ ನೀವೇ ಜವಾಬ್ದಾರರು ಅಂತ ಹೇಳಿ ಅಲ್ಲಿ ಬೋರ್ಡ್ ಬರ್ದಿದ್ರೆ ಕೇ ಯಾರು ನೋಡಿರಿ. ಮತ್ತು ಗಾರ್ಡನ್ ಅದು ಎದಕ್ಕೆ ಬರ್ದಾರಂದ್ರ ಅದು ಸಂರಕ್ಷಣೆ ಆಗಬೇಕು, ಅಲ್ಲಿ ಯಾರ ಏನಾರ ವಸ್ತು ಹಿಡ್ದ ಅದಕ್ಕೆ ಏನಾರ ಮಾಡಿ ತೊಂದರೆ ಉಂಟಾಗಬಾರ್ದು ಅಂತ ಹೇಳಿ ಅದನ್ನ ನಿಯಮಗಳನ್ನ ಹಾಕಿರ್ತಾರೆ. ನೆಕ್ಸ್ಟ್ ಉದ್ಯಾನವನಗಳು, ಪಾರ್ಕ್ಗಳು, ಅಲ್ಲಿ ಉಗುಳಬೇಡಿ, ಇಲ್ಲಿ ಧೂಮಪಾನ ಮತ್ತು ಮದ್ಯಪಾನ ಮಾಡಬೇಡಿ ಅಂತ ಹೇಳಿ ಇಷ್ಟೆಲ್ಲ ಮಾಡೋದು ಸರ್ಕಾರ ನಮಗೋಸ್ಕರನ. ಸರ್ಕಾರ ಎಲ್ಲ ಸಂರಕ್ಷಣೆ ನಮಗೋಸ್ಕರನ ಮಾಡ್ತೈತಿ. Thanks.
ಸಾರ್ವಜನಿಕರ ಸಾರಿ ಸಾರ್ವಜನಿಕ ಆಸ್ತಿಗಳ ಸಂರಕ್ಷಣೆಯಲ್ಲಿ ಸಾರ್ವಜನಿಕ ಸಾರ್ವಜನಿಕರ ಪಾತ್ರವೇ ಬಹಳ ಮುಖ್ಯ ಅಂತಾಳೆ ಕದಂಬ ತಂಡದ ವಿದ್ಯಾರ್ಥಿನಿ ಅಕ್ಷತಾ ಲಾಯನ್ ಅವರ.
ಎಲ್ಲರಿಗೂ ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ನನ್ನ ನನ್ನ ತಂಡ ಕದಂಬ. ನಮ್ಮ ಕದಂಬ ಟೀಮ್ಗೆ ಬಂದ ವಿಷಯ ಸಾರ್ವಜನಿಕ ಆಸ್ತಿಯ ಸಂರಕ್ಷಣೆಯಲ್ಲಿ ಸಾರ್ವಜನಿಕರ ಪಾತ್ರ ಮುಖ್ಯ.
ಸಾರ್ವಜನಿಕ ಆಸ್ತಿಗಳಂದ್ರೆ ಯಾವುವು? ಗ್ರಂಥಾಲಯ, ಬಸ್ ನಿಲ್ದಾಣ, ಅಂಚೆ ಕಚೇರಿಗಳು, ರೋ ರಸ್ತೆಗಳು, ರೈಲ್ವೆ ಹಳಿಗಳು. ಈಗ ಮೊದಲನೇದಾಗಿ ನಾವು ಗಮನಿಸ್ಬೇಕಾದ್ರ ಜವಾಬ್ದಾರಿಯುತವಾಗಿ ಬಳಕೆ ಮಾಡ್ಕೋಬೇಕು. ಅಂದ್ರ ನಾವೀಗ ಒಬ್ರು ನಳಕ್ಕ ಕೊಡ ತುಂಬಿ ಹಚ್ಚಿ ಹೋಗಿರ್ತಾರೋ, ಆದ್ರ ಅದು ತುಂಬ್ತಿರ್ತೈತಿ, ನಾವು ಆ ಸಂದರ್ಭದಲ್ಲಿ ಹೋಗ್ತಿರ್ತೇವೆ. ಅವಾಗ ಅದನ್ನ ತುಂಬಿಟ್ರ ಅದನ್ನ ಜೋರ್ಲೆ ಚಾಲೂ ಮಾಡಿಟ್ ಬರ್ಬೇಕನ್ರಿ? ನಳ ಜೋರ್ಲೆ ಚಾಲೂ ಮಾಡಿಟ್ ಬರ್ಬೇಕು, ಬಂದ್ ಮಾಡ್ಬೇಕಲ್ಲ? ಯಾರು ಬಂದ್ ಮಾಡ್ಬೇಕು? ನಾವಂದ್ರೆ ಯಾರು? ಹಾ, ನೆಕ್ಸ್ಟ್ ದೇವಾಲಯ. ದೇವಾಲಯಗಳು ಹೋಗಿ ಗಂಟಿ ತುಡುಗು ಮಾಡ್ಕೊಂಡ್ ಬರ್ಬೇಕು. ಗಂಟಿ ತುಡು ತುಡುಗು ಮಾಡ್ಕೊಂಡ್ ಬರ್ಬೇಕು. ತುಡುಗು ಮಾಡ್ಕೊಂಡ್ ಬರ್ಬಾರ್ದಿಲ್ಲ. ಯಾರು ತುಡುಗು ಮಾಡ್ಕೊಂಡ್ ಬರ್ಬಾರ್ದು? ಸಾರ್ವಜನಿಕರು. ನೆಕ್ಸ್ಟ್ ಗ್ರಂಥಾಲಯಕ್ಕೆ ಹೋದ್ರ ಅಲ್ಲಿ ಬುಕ್ಗಳನ್ನ ಓದಾಕ ಇಟ್ಟಿರ್ತಾರ, ಹರಿದ್ ಬರ್ಬೇಕು. ಯಾರು ಹರಿದ್ ಬರ್ಬಾರ್ದು? ಹಾ, ಸಾರ್ವಜನಿಕರು. ಈ ಮೇಲ್ಕಂಡ ವಿಷಯಗಳು ಏನ್ ಹೇಳ್ತಾವಪ್ಪ ಅಂದ್ರ, ಸಾರ್ವಜನಿಕ ಆಸ್ತಿಗಳ ಸಂರಕ್ಷಣೆಯಲ್ಲಿ ಸಾರ್ವಜನಿಕರ ಪಾತ್ರ ಮುಖ್ಯ. ಹಾಗೆ ಸರ್ಕಾರನ ಹೇಳ್ಬಿಟ್ಟೈತಿ, ಆರ್ಟಿಕಲ್ ಫಿಫ್ಟಿ ಒನ್ ಪ್ರಕಾರ ಪ್ರತಿಯೊಬ್ಬ ನಾಗರಿಕನು ಸಾರ್ವಜನಿಕ ಸಾರ್ವಜನಿಕ ಆಸ್ತಿಗಳನ್ನ ಸಂರಕ್ಷಿಸಬೇಕ, ಸರ್ಕಾರ ಒಳಗನ ಅಳವಡಿಸ್ಬಿಟ್ಟಾರ. ನೆಕ್ಸ್ಟ್ ನಳ ಚಾಲೂ ಮಾಡಿರ್ತೈತಿ, ಅವಾಗ ಅಧಿಕಾರಿಗಳಿಗೆ ವರದಿಯನ್ನು ನೀಡೋದು. ಒಬ್ರೊಬ್ರು ಒಂದೊಂದು ಗೌರ್ಮೆಂಟ್ ಸ್ಕೂಲ್ ಒಳಗೆ ಬರ್ದಿರ್ತಾರ, ಇಲ್ಲಿ ಉಗುಳಬೇಡಿ, ತಂಬಾಕು ಮುಕ್ತ ಶಾಲೆ ಐತೆ, ಇಲ್ಲಿ ಉಗುಳಬೇಡಿ ಅಂದಿದ್ದನ್ ಕೇಳಿ ಮತ್ ಅಲ್ಲೇ ಉಗುಳುದು. ಯಾರು ಉಗುಳ್ತಾರು? ಯಾರು ಉಗುಳ್ತಾರು? ಸಾರ್ವಜನಿಕರು ಸಾರ್ವಜನಿಕರು ಉಗುಳ್ತಾರೆ. ಹಾಗೆ ಸ್ಟ್ರೈಕ್ ಮಾಡೋದ್ ಮುಂದ ಗೌರ್ಮೆಂಟ್ಸ್ ಆಸ್ತಿಗಳನ್ನ ಸ್ವಲ್ಪ ಸ್ವಲ್ಪ ಸುಡ್ತಿರ್ತಾರ. ಅಂತವ್ರುಗಳ ನಮ್ಮ ಮಾತುಗಳನ್ನ ಕೇಳ್ತಿರೋದಿಲ್ಲ. ಅಲ್ಲಿ ಸುತ್ತಮುತ್ತಲ್ಲಿ ಕಂಡು ಬರ್ತಕ್ಕಂತ ಅಧಿಕಾರಿಗಳಿಗೆ ಅದನ್ನ ವರದಿ ಕೊಡ್ಬೇಕು. ವರದಿ ಕೊಡುವವ್ರು ಯಾರ? ಸಾರ್ವಜನಿಕರು. ಹಾಗೆ ಇದೆಲ್ಲ ಗೊತ್ತಿದ್ರು ಸಾರ್ವಜನಿಕ ಸಂರಕ್ಷಣೆಯಲ್ಲಿ ಸರ್ಕಾರ ನಿಯಮಗಳನ್ನ ಹೊರಡಿಸ್ತೈತೆ, ಆದ್ರೆ ಅದನ್ನ ಪಾಲನೆ ಮಾಡ್ಬೇಕಾದವ್ರು ಯಾರು? ಯಾರಿಗೆ ಹೊರಡಿಸ್ತೈತದ? ಸಾರ್ವಜನಿಕರಿಗಾಗಿ ಹೊರಡಿಸ್ತೈತಿ. ಹಾಗೆ ನಾವು ತಿಳ್ಕೊಬೇಕಾಗಿದ್ದಿಷ್ಟ, ಸಾರ್ವಜನಿಕ ಆಸ್ತಿಯ ಸಂರಕ್ಷಣೆಯಲ್ಲಿ ಸಾರ್ವಜನಿಕರ ಪಾತ್ರನೇ ಮುಖ್ಯ. ಎಲ್ಲೋ ಏನೋ ಬಂದ್ ಮಾಡತ್ತಂದ್ರ ಸಿ ಸಿ ಕ್ಯಾಮ್ರಾ ಅಷ್ಟು ಅಳವಡಿಸಿರ್ತಾರ, ಬಟ್ ಆದ್ರ ಸರ್ಕಾರನ ಬಂದ್ ಮಾಡೋದಿಲ್ಲ. ಸರ್ಕಾರ ಸಾರ್ವಜನಿಕರದಿಂದಲೇ ರಚನೆ ಆಗಿರ್ತೈತಿ. ಸರ್ಕಾರ ಏನಾದ್ರೂ ನಿಯಮಗಳನ್ನು ಹೊರಡಿಸ್ಬೇಕಾದ್ರ ಸಾರ್ವಜನಿಕರಿಗೋಸ್ಕರನೇ ಹೊರಡಿಸ್ತೈತೆ. ಆದ್ರೆ ಸಾರ್ವಜನಿಕರನ್ನೇ ಇರ್ಲಿಕ್ಕಂದ್ರ ಸರ್ಕಾರ ಹೊರಡಿಸಿ ಏನೂ ಉಪಯೋಗ ಆಗೋದಿಲ್ಲ. ಆದ್ರ ನಾವು ದೇವಾಲಯದಲ್ಲಿ ಹೋಗಿ ಅದನ್ನ ತುಡುಗು ಮಾಡ್ಕೊಂಡ್ ಬರೋದು, ಇದನ್ನ ತುಡುಗು ಮಾಡ್ಕೊಂಡ್ ಬರೋದಕ್ಕಿಂತ ಸಾರ್ವಜನಿಕರ ನಾವು ಇದನ್ನ ಜವಾಬ್ದಾರಿಯುತವಾಗಿ ಬಳಕೆ ಮಾಡ್ಕೋಬೇಕು. ನೆಕ್ಸ್ಟ್.
ಹಾನಿ ಮಾಡಬಾರ್ದು ಹಾನಿ ಮಾಡಬಾರ್ದು. ಯಾವುದೋ ಒಂದು ಸಾರ್ವಜನಿಕ ಆಸ್ತಿಗಳನ್ನ ನಾವು ಹಾನಿ ಮಾಡಬಾರ್ದು. ಅವನ್ನ ಗೌರವಯುತವಾಗಿ ಅವ್ರುಗಳಿಗೆ ಆದ ಗೌರವ ಕೊಟ್ಟು ಮತ್ತು ಅವುಗಳನ್ನ ಸಂರಕ್ಷಣೆ ಮಾಡಬೇಕಾಗಿದ್ದು ನಮ್ಮೆಲ್ಲ ನಿಮ್ಮೆಲ್ಲರ ಹೊಣೆ. ಹಾಗೂ ಸರ್ಕಾರ ಇರುವುದನ್ನ ನಮಗಾಗಿ, ನಾವು ಇರುವುದನ್ನ ನಾವು. Thank you.
ಧನ್ಯವಾದ. ತಂಡದ ಈ ಪ್ರತಿನಿಧಿಯನ್ನ ಸ್ವಾಗತಿಸೋಣ, ಶ್ರದ್ಧಾ ತೆಗ್ಗಿ.
ಎಲ್ಲರಿಗೆ ಮುಂಜಾನೆಯ ಶುಭಾಶಯಗಳು ಹಾಗೂ ಕನಕದಾಸ ಜಯಂತಿಯ ಶುಭಾಶಯಗಳನ್ನು ಕೋರುತ್ತೇನೆ. ಮೊದಲನೆಯದಾಗಿ ನನ್ನ ಹೆಸರು ಶ್ರದ್ಧಾ ತೆಗ್ಗಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ನನ್ನ ತಂಡ ಹೊಯ್ಸಳ. ಹೊಯ್ಸಳ ತಂಡಕ್ಕೆ ಬಂದ ಚರ್ಚಾ ಸ್ಪರ್ಧೆಯ ವಿಷಯವೇನೆಂದರೆ, ಸಾರ್ವಜನಿಕ ಆಸ್ತಿ ಸಂರಕ್ಷಣೆಯಲ್ಲಿ ಸರ್ಕಾರದ ಪಾತ್ರನ ಮುಖ್ಯ ಅಂತ ಹೇಳ್ತೀನಿ. ಸ ಮೊದಲನೇದಾಗಿ ಸಾರ್ವಜನಿಕ ಆಸ್ತಿಗಳಂದ್ರೆ ಮನೆ, ಶಾಲೆ, ಉದ್ಯೋ ರಸ್ತೆಗಳು, ಬೀದಿ ದೀಪಗಳು, ಆಮೇಲೆ ಬೀದಿ ನಲ್ಲಿಗಳು, ರೈಲು ನಿಲ್ದಾಣಗಳು, ರಸ್ತೆಗಳು, ಇವೆಲ್ಲ ಸಾರ್ವಜನಿಕ ಆಸ್ತಿ ಒಳಗೆ ಬರ್ತಾವು. ಮೊದಲು ಸರ್ಕಾರ ಅಂದ್ರೆ ಏನು ತಿಳ್ಕೊನು, ಒಂದು ನಿರ್ದಿಷ್ಟ ಪ್ರದೇಶದ ಅಥವಾ ಜನಸಮ್ ಜನರ ಸಮೂಹದ ಮೇಲೆ ಕಾನೂನುಗಳನ್ನು ಜಾರಿಗೊಳಿಸುವುದು ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸುವಂಥ ಅಧಿಕಾರವನ್ನು ಹೊಂದಿರುವುದು ಸರ್ಕಾರ. ಅದಕ್ಕೆ ಸಾರ್ವಜನಿಕ ಆಸ್ತಿಗಳಾದ ಮನೆ ಮತ್ತು ರಸ್ತೆಗಳ ಮೇ ರಸ್ತೆ ಮತ್ತು ಬೀದಿ ದೀಪಗಳೆಲ್ಲ ಹಾಳಾಗಿರ್ತಾವೆ. ಯಾರು ಹೋಗಿ ರಸ್ತೆಗಳನ್ನು ಸ್ವಚ್ಛ ಮಾಡೋದಾಗ್ಲಿ ಅಥವಾ ಬೀದಿ ದೀಪಗಳನ್ನು ರಿಪೇರಿ ಮಾಡಿಸೋದು ಯಾರ ಮಾಡ್ರೇನಪ್ಪ? ಯಾರು ಮಾಡಲ್ಲ. ಯಾಕೆ ಮಾಡಲ್ಲ? ಎಲ್ಲ ಸರ್ಕಾರ ಐತಳ ಮಾಡ್ತೈತಿ, ನಾವ್ಯಾಕೆ ಮಾಡೋನು ಅಂತೀರಿ. ಆಮೇಲೆ ಸರ್ಕಾರ ಬಂದು ಅದನ್ನ ರಿಪೇರಿ ಮಾಡೋಣ, ಅಲ್ಲೇ ಅಡ್ಡಾಡೋದು, ಅದ್ರ ಮೇಲೆ ಎಲ್ಲ ಬೀದಿ ದೀಪಗಳ ಬೆಳಕಿನ್ಯಾಗ ಅಡ್ಡಾಡೋದೆಲ್ಲ ಮಾಡ್ತೀರಿ. ಅದ ಸರ್ಕಾರದ ಪಾತ್ರನ ಮುಖ್ಯ ಐತಿ. ಅದನ್ನ ರಿಪೇರಿ ಮಾಡೋಣ ನಿಮ್ಮ ಅಡ್ಡಾಡಕತ್ತೆ ಎಲ್ಲ ಸೌಲಭ್ಯ ಬರ್ತೈತಿ. ಆಮೇಲೆ ಅನೇಕ ಐತಿಹಾಸಿಕ ಸ್ಥಳಗಳಾದ ವಿಜಯಪುರದ ಗೋಲ್ಗುಮ್ಮಟ, ಐಹೊಳೆಯ ಪಟ್ಟದಕಲ್ಲ, ಆಮೇಲೆ ಬಾದಾಮಿಯ ಗುಹೆಗಳೆಲ್ಲ ಸರ್ಕಾರದ ಸುಪರ್ದಿಯಲ್ಲಿ ಅದಾವ ಅಂತಂದ್ರೆ ಇಷ್ಟು ಸಂರಕ್ಷಣೆಯಲ್ಲಿ ಅದಾವ. ಹಂಗೆ ಏನಾರ ಸಾರ್ವಜನಿಕರ ಕೈಯಾಗ ಕೊಟ್ಟಿವಿ ಅಂದ್ರೆ ತಿಳಿ, ನಮ್ಮ ಜಮಖಂಡಿ ಐತ್ಲೆ ಅರಮನೆ, ಪಟವರ್ಧನ ಅರಮನೆ ಆ ಟೈಪ್ ಆಕೈತಿ ನೋಡಿ. ಅಲ್ಲಿ ಈಗ ಐತ್ಲೆ ಉಗುಳುವುದು, ಸಾರ್ವಜನಿಕರೆಲ್ಲ ಉಗುಳುವುದು, ಕುಡಿಯುವುದು, ಅನೈತಿಕ ಚಟುವಟಿಕೆಗಳನ್ನು ಮಾಡುವುದು, ಆಮೇಲೆ ಆತ್ಮಹತ್ಯೆ ಅಂತ ಪ್ರಕರಣಗಳೆಲ್ಲ ನಡೆಯತ್ತಾವ. ಈ ಸರ್ಕಾರ ಸುಪರ್ದಿ ಒಳಗೆ ಇತ್ತನ ಅವಾಗ? ಇಲ್ಲ. ಜಮಖಂಡಿಯಾಗ ಸಾರ್ವಜನಿಕರ ಕೈಯಾಗ ಇದ್ದ ಸಂಬಂಧ ಹಿಂಗೆಲ್ಲ ಹಾಳಾಗೈತಿ. ಆಮೇಲೆ ನೀವೇನಾರ ರಸ್ತೆ ಮೇಲೆ ಹೋಗುವ ಹೊತ್ನ್ಯಾಗ ಯಾರಿಗಾರ ಆಕ್ಸಿಡೆಂಟ್ ಆತಂದ್ರ ಯಾರ ಬ್ಯಾರೆ ಸಾರ ಖಾಸಗಿ ವಾಹನಗಳು ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ತಾರಪ್ಪ? ಇಲ್ಲ. ಆಂಬುಲೆನ್ಸ್ ಆಂಬುಲೆನ್ಸ್ ಅಂತ ಒಂದು ಸಾರ್ವಜನಿಕ ವಾಹನ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ತೈತಿ. ಆಮೇಲೆ ಗಡಿ ಪ್ರದೇಶಗಳಲ್ಲಿ ಅನೇಕ ಜನರಿಗೆ ಆಸ್ತಿ ಮತ್ತು ಅವ್ರ ಮೇಲೆ ದಾಳಿ ಆದಾಗ ಸರ್ಕಾರ ಕ್ರಮ ಕೈಗೊಂಡ ಆರ್ಮಿ ಮತ್ತು ಅನೇಕ ಸೇವಾ ಸೈನ್ಯಗಳನ್ನು ಕಳಿಸಿ ಅವರನ್ನು ರಕ್ಷಣೆ ಮಾಡೋಕ್ಕೂ ಸರ್ಕಾರ ಪಾತ್ರನ ಮುಖ್ಯ ಐತಿ.
ಹ್ಮ್. ಆಮೇಲೆ ಎಲ್ಲಾರ ಫೈರ್ ಅಥವಾ ಏನಾರ ಅಟ್ಯಾಕ್ ಆಗಿದ್ದಾಗ ಅಗ್ನಿಶಾಮಕ ವಾಹನ ಬಂದು ರಕ್ಷಣೆ ಮಾಡ್ತೈತಿ. ಏನಂತ ನೀವ ರಕ್ಷಣೆ ಮಾಡ್ಕೋತೀರೇನೋ ಸಾರ್ವಜನಿಕರ? ಆ ಅಗ್ನಿಶಾಮಕ ಅಂತ ಸರ್ಕಾರದ ವಾಹನ ಬಂದು ರಕ್ಷಣೆ ಮಾಡೈತಂದ್ರ ಸರ್ಕಾರ ಪಾತ್ರನೂ ಮುಖ್ಯ ಐತಿಲ್ಲೋ? ಆಮೇಲೆ ಆಮೇಲೆ ಗಿಡ ಮರಗಳನ್ನೆಲ್ಲ ಬೆಳೆಸಂತೆ ಸ ಸರ್ಕಾರನೇ ಹೇಳೈತಿ. ಅದರಿಂದ ಆಕ್ಸಿಜನನ್ನ ಪಡ್ಕೋತೀರಿ ನೀವು. ಅವು ಗಿಡ ಎಲ್ಲ ಕಟ್ ಆದವು ಅಂದ್ರೆ ಆಕ್ಸಿಜನ್ ಎಲ್ಲಿಂದ ಸಿಗ್ತೈತಿ? ಗಿಡ ಹಚ್ಚಿ ಆ, ನಮ್ಮ ಆರೋಗ್ಯವನ್ನು ಉಳಿಸ್ಕೋತೀವಿ. ಧನ್ಯವಾದಗಳು.
ಶುಭಾಶ್ ಶುಭಾಶಯಗಳು. ನನ್ನ ಹೆಸರು ಪ್ರೀತಮ್ ಮಠಪತಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದು, ನನ್ನ ತಂಡ ಚಾಲುಕ್ಯ. ನಮ್ಮ ತಂಡಕ್ಕೆ ಬಂದ ವಿಷಯವೇನೆಂದರೆ, ಸಾರ್ವಜನಿಕ ಆಸ್ತಿ ಕಾಪಾಡುವುದರಲ್ಲಿ ಸಾರ್ವಜನಿಕರ ಪಾತ್ರವೇ ಮುಖ್ಯ ಎಂಬ ವಿಷಯಕ್ಕೆ ನಾನು ಮಂಡಿಸಲು ಬಂದಿದ್ದೇನೆ. ಈಗ ಸಾರ್ವಜನಿಕರ ಸಾರ್ವಜನಿಕರಂದ್ರೆ ಯಾರ? ಸಾರ್ವಜನಿಕರ ಆಸ್ತಿ ಅಂದ್ರೆ ಯಾರ್ದ? ನಮ್ಮ ಆಸ್ತಿಯನ್ನ ನಾವು ಹೆಂಗ್ ರಕ್ಷ ರಕ್ಷಿಸ್ತೇವೋ, ಸಾರ್ವಜನಿಕ ಆಸ್ತಿಯನ್ನ ರಕ್ಷಿಸೋ ಹೊಣೆ ಯಾರ ಮೇಲೆ ಐತಿ? ಸಾರ್ವಜನಿಕ ಆಸ್ತಿಗಳಂದ್ರ ರ ಯಾವ ರೈಲ್ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ರಸ್ತೆ, ಬೀದಿ ದೀಪ ಇತ್ಯಾದಿಗಳು ಬರ್ತಾವ. ಈಗ ಸ್ಫೂರ್ತಿ ಅವರು ಹೇಳಿದ್ರು, ನಾವು ಸಾಲಿ ಸಾಲಿಗೆ ಬರ್ಬೇಕಾದ್ರ ಎದ್ರ ಮೇಲೆ ಬಂದೀವಿ? ರೋಡ್ ಮೇಲೆ ಬಂದೀವಿ. ಹಾ, ಅದ ರೋಡ ಒಂದ್ ವೇಳೆ ಕೆಟ್ಟಿತ್ತರ ಸರ್ಕಾರದವ್ರ ಖುದ್ದಾಗಿ ಬಂದ್ ನೋಡ್ತಾರೋ ಏನ ಸಾರ್ವಜನಿಕರು ತಿಳಿಸಿದ ಮ್ಯಾಲ ಅದನ್ನ ಸರಿ ಮಾಡಕ್ ಬರ್ತಾರೋ? ಮತ್ತ ಅವ್ರ ಇನ್ನೊಂದ್ ಹೇಳ್ಯಾರ, ಮೊನ್ನೆ ಬಾಗಲಕೋಟೆಗೆ ಹೋದಾಗ ಅವ್ರ ಮ್ಯೂಸಿಯಂ ನೋಡಿದ್ರು. ನಾ ಇನ್ನೊಂದ್ ಗಮನಿಸೀನಿ, ಏನಂದ್ರ ಅಲ್ಲೇ ಮೊದಲ ಒಂದ್ ದೊಡ್ಡ ಪ್ರೋಗ್ರಾಮ್ ನಡೀತ. ಅಲ್ಲಿ ಸ್ಕ್ರೀನ್ ಮೇಲೆ ಬಿಟ್ಟಿರ, ಯಾರ ಪರಿಸರ ಸಂರಕ್ಷಣೆಯ ಬಗ್ಗೆ ರೀಲ್ಸ್ ಮಾಡ್ತಿರೋ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಬಹುಮಾನ ಅಂತಿತ್ತು. ಅವ್ರ ಯಾಕೆ ಹಂಗ್ ಮಾಡ್ಬೇಕು? ತಾವೇ ಎಲ್ಲ ಗಿಡ ನೆಡ್ಬೇಕಲ್ಲ, ಆಕ್ಸಿಜನ್ ಮಾಡಿ ಆಕ್ಸಿಜನ್ ಹೆಚ್ಚು ಮಾಡ್ಬೇಕಲ್ಲ. ಎದಕ್ಕಾರ ಅವ್ರಿಗೆ ಗೊತ್ತು, ಸಾರ್ವಜನಿಕರು ಯಾವಾಗ ನಮ್ ಕೂಡ ಸಹಕಾರ ಮಾಡ್ತಾರೋ ಅಂದಾಗ ಮಾತ್ರ ಸಾರ್ವಜನಿಕ ಆಸ್ತಿಯನ್ನ ರಕ್ಷಿಸಾಕ ನಮಗ ಆಕೇತತ್. ಈಗ ಸಾರ್ವಜನಿಕ ಆಸ್ತಿ ಅಂದ್ರೆ ಇನ್ನೊಂದು ಹೇಳ್ತಾರೆ, ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ, ಸಾರ್ವಜನಿಕ ಶೌಚಾಲಯಗಳು, ಬೀದಿ ದೀಪ ಇವೆಲ್ಲ ಅದಾವ. ಯಾವ ಸರ್ಕಾರಿ ಅಧಿಕಾರಿ ಬಂದ ಸಾರ್ವಜನಿಕ ಶೌಚಾಲಯ ಒಳಗ್ ಕುಂದಿರ್ತಾನ? ಯಾವ ಸ ಯಾವ ಸರ್ಕಾರಿ ಅಧಿಕಾರ ಬಂದ ಬಸ್ನ್ಯಾಗ ಹೋಗಾನು? ಯಾವ ಸರ್ಕಾರಿ ಅಧಿಕಾರ ಬಂದ ನಾರ್ಮಲ್ ರೈಲ್ವೆ ಒಳಗೆ ಹೋಗಾನು? ಎದಕ್ಕಾರ ಅವ್ರು ತಮ್ಮ ತಮ್ಮ ಅದಾವು. ಈ ಸಾರ್ವಜನಿಕ ಆಸ್ತಿ ಅಂದ್ರ ನಾವು ನಮ ನಮಗದಾವ, ನಾವು ರಕ್ಷಿಸ್ಬೇಕು, ಆ ಹೊಣೆ ನಮ್ಮ ಮೇಲೆ ಐತೆ. ಈಗ ಈಗ ಇನ್ನೊಂದು ಅವ್ರ ಸಹಪಾಠಿ ಕೇಳಿದ್ರು, ಸಾರ್ ಈ ಸರ್ಕಾರ ಮ್ಯಾಲ ಎದಕ್ ರೂಲ್ಸ್ ಕೇಳ್ತೀರಿ, ನೀವು ರಕ್ಷಿಸ್ಬೇಕಲ್ಲ ಅಂತ ಅಂದ್ರು. ಸರ್ಕಾರದನ್ನ ರಕ್ಷಣೆ ಮಾಡಿದವ್ರು ಯಾರ? ಮತ್ ಇಲ್ಲೇ ಇಲ್ಲ ನಾವ್ ಹೇಳಿದೀವಿ ಅಂದ್ರ ಸರ್ಕಾರ ಹೆಂಗಂದ್ರ ಅದೊಂದು ವ್ಯವಸ್ಥೆ. ಆ ವ್ಯವಸ್ಥೆಗೆ ಅಂದ್ರ ಆ ವ್ಯವಸ್ಥೆಗೆ ಒಂದ್ ಏನಾದ್ರು ಜಾರಿಗೆ ಬೇ ಏನಾದ್ರು ಕಟ್ಬೇಕು ಅಥವಾ ನಿರ್ಮಾಣ ಮಾಡ್ಬೇಕಂದ್ರ ಹಣ ಬೇಕು. ಅದ್ ಹಣ ಎಲ್ಲಿಂದ ಬರ್ತೈತಿ? ನಮ್ ಟ್ಯಾಕ್ಸ್ ಇಂದ ಬರ್ತೈತಿ. ಆ ಹಣ ನಮ್ಗೆ ಏನಾದ್ರು ತೊಂದರೆ ಐತಂತೇಳಿ ಅದನ್ನ ಸ ನಾವ್ ಸರ್ಕಾರಕ್ಕೆ ಹೇಳ್ತೀವಿ. ಆ ಸರ್ಕಾರ ನಾವ್ ನಮ್ ನಮ್ಗೇನ್ ಕಷ್ಟ ಇರ್ತೈತಿಲ್ಲ ಅದ್ರಲ್ಲಿ ಅದ್ರ ಅದ್ರ ಪ್ರಕಾರ ಅವ್ರ ಒಂದು ಜಾರಿಗೆಯನ್ನ ಹೊಳ ಹೊರಡಿಸ್ಬೇಕು. ಈಗ ಕಾನೂನ ಮತ್ತ ಕಾನೂನನ್ನ ದಂಡ ವಿಧಿಸ್ತೀರಿ ನೀವು ಏನಾರ ರಕ್ಷಿಸ್ಲಿಕ್ಕ. ಆ ಕಾನೂನು ದಂಡ ನೀವು ಎಟ್ಟರ ಮಟ್ಟ ವಿಧಿಸ್ತಿರ್ಲಿ ಅಟ್ಟರ ತನ ಸಾರ್ವಜನಿಕರ ರಕ್ಷಣೆ ಮಾಡ್ತಾರೆ. ಅದ ನೀವು ಅದ್ರ ಬದ್ಲಿ ನೀವು ಏನಾರ ನಮ್ಮನ್ನ ಮನವರಿಕೆ ಮಾಡಿ ನೀವು ಹಿಂಗ್ ಮಾಡಿದ್ರ ಎಲ್ಲ ಪರಿಸರಕ್ಕೆ ಒಳ್ಳೇದಾಕೇತಿ, ನೀವು ಮಾಡ್ರಿ, ನಿಮ್ ಕೈಯಾಗ ಆಕೇತ ಅನ್ನೋದು ಪಾಡೋ ಏನೋ, ನೀವು ಮಾಡ್ಲಿಕ್ಕರ ನಾವು ಜೈಲಿಗೆ ಹಾಕ್ತಿವ್, ದಂಡ ವಿಧಿಸ್ತೀವಿ ಅನ್ನೋದು ಪಾಡೋ. ಈಗ ಸಾರ್ವಜನಿಕ ಆಸ್ತಿ ಆಸ್ತಿ ಕಾಪಾಡೋದು ನಮ್ಮ ಮೇಲೆ ಐತಿ. ಸರ್ಕಾರ ನಮ್ಮಿಂದ ಟ್ಯಾಕ್ಸ್ ತಗೊಂಡ ಆ ಸಾರ್ವಜನಿಕರನ್ನ ಆ ಸಾರ್ವಜನಿಕ ಆಸ್ತಿಯನ್ನ ನಿರ್ಮಾಣ ಮಾಡ್ತಾರೆ. ನಿರ್ಮಾಣ ಮಾಡಿದ್ಮ್ಯಾಲ ಅದನ್ನ ರಕ್ಷಿಸುವುದು ಬಳಸ್ ಬಳಸೋರ್ ಯಾರ? ಅದನ್ನ ರಕ್ಷಿಸಬೇಕಾದ ಹೊಣೆ ಯಾರ್ದ? ಮತ್ತ ಈಗ ಐತಿಹಾಸಿಕ ಸ್ಮಾರಕಗಳು ಸರ್ಕಾರ ಇರ್ಲಿಕ್ಕರ ಎಲ್ಲ ನಾಶ ಆಕೋಕಿದ್ವು ಅಂದ್ರು. ಅವ್ನ ಅದಕ್ಕೆ ರಕ್ಷಾ ರಕ್ಷಿಸ್ಯಾರಂದ್ರ ದೇಶದ ಸಂಸ್ಕೃತಿ ಉಳಿಲಿ, ಅದನ್ನ ಬ್ಯಾರೆ ದೇಶದವ್ರು ಬಂದು ಅನುಭವಿಸ್ಲಿ, ನಮ್ಮ ದೇಶದವ್ರು ಅನುಭವಿಸ್ಲಿ ಅಂತ ಅದನ್ನ ರಕ್ಷಿಸ್ತಾರೆ. ಈಗ ಪ್ರವಾಸಿಗರು ಬ್ಯಾರೆ ದೇಶದಿಂದ ಅಥವಾ ಬ್ಯಾರೆ ರಾಜ್ಯದಿಂದ ಆ ಸ್ಮಾರಕವನ್ನ ವಿಸಿಟ್ ಮಾಡಕ್ ಬರ್ತಾರ ಅಂದ್ರ ನೋಡಾಕ್ ಬರ್ತಾರ. ಅವ್ರ ಒಂದ್ ವೇಳೆ ನೋಡಾಕ್ ಬರ್ಲಿಕ್ಕಾರ ರೊಕ್ಕ ಎಲ್ಲಿಂದ ಬರ್ತೈತಿ? ನೀವು ರಕ್ಷಿಸಿ ಏನ್ ಮಾಡೋರು ಅದನ್ನ? ನಾವ್ ಬರ್ತೀವಿ, ರೊಕ್ಕ ಖರ್ಚು ಮಾಡ್ತೈತಿ, ಅದರಿಂದ ದೇಶದ ಆದಾಯ ಹೆಚ್ಚಾಕೈತಿ. ಅದ ನಾವ ಬರ್ಲಿಕ್ಕರ ಏನಾಕಿತ್ತು? ದೇಶದ ಆದಾಯ ಹೆಚ್ಚಾಕಿದಿಲ್ಲ. ಮತ್ ಸಾರ್ವಜನಿಕರ ಆಸ್ತಿ ಕಾಪಾಡೋದು ಸರ್ಕಾರದ ಪಾತ್ರ ಮುಖ್ಯ ಅಂದ ಹೆಂಗ್ ಹೇಳ್ತೀರಿ? ಅಬ್ರಹಾಂ ಲಿಂಕನ ಹೇಳ್ಯಾನ, ಅಮೆರಿಕದ ಅಮೆರಿಕದ ಅಧ್ಯಕ್ಷ, ಪ್ರಜೆಗಳ ಪ್ರಜೆಗಳಿಂದ ಪ್ರಜೆಗಳಿಗಾಗಿಯೇ ಪ್ರಜೆಗಳಿಗೋಸ್ಕರ ರಚನೆಗೊಂಡ ಸರ್ಕಾರ ಅಂತ ಸರ್ಕಾರದವ್ರ ಹೇಳ್ಯಾರಂದ್ರ ಏನ್ ಇದ್ರ ಮ್ಯಾಲ ಸಾರ್ವಜನಿಕ ಆಸ್ತಿ ಕಾಪಾಡೋಣ ಸರ್ಕಾರದ ಪಾತ್ರ ಮುಖ್ಯ ಆಕೈತೋ ಸಾರ್ವಜನಿಕರ ಪಾತ್ರ ಮುಖ್ಯ ಆಕೈತೋ? ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಧನ್ಯವಾದಗಳು ಪ್ರೀತಮ್ ಮಠಪತಿ, ಚಾಲುಕ್ಯ ತಂಡದ.
ಕೊಡ್ತಾರಿಲ್ರಿಪ್ಪ ನಿಮ್ಗ? ಮತ್ತ ಶನಿವಾರ ಪೂರ್ತಿ ಇರಲ್ಲ ನಮ್ ಸ್ಕೂಲ್, ರವಿವಾರ ಇರಲ್ಲ. ಮತ್ತ ನಾವು ಟೈಮ್ ಕಳಿಬೋದ್ಲ, ಫೋನು ಹಚ್ಚಿರ್ತಾರ, ಮಾತಾಡ್ತಾರ. ಅವರು ದೀಪಾವಳಿಗೆ ಬಂದಿರ್ತಾರ, ದಸರಾಕ್ಕೂ ಬಂದಿರ್ತಾರ, ನಾವು ಹೋಗಿರ್ತೇವೆ. ಅವಾಗ ನಾವು ಟೈಮ್ ಕಳಿಯತ್ತೀವಿಲ್ಲ. ಆಕೇನ್ ಹೇಳು, ಟೈಮ್ ನಮ್ಗೆ ಕಳಿಯಾಕ ಎರಡು ತಿಂಗಳು ಬೇಕತ್. ಎರಡ ತಿಂಗಳು ಯಾಕೆ ನಮಗೆ ನಡ್ಬಾರ್ಕ ಕೊಟ್ಟಿರ್ತಾರ ಸಾಕಷ್ಟು ಟೈಮ್ಗಳನ್ನ.